ஓம் சக்தியே பராசக்தியே, ஓம் சக்தியே ஆதிபராசக்தியே, ஓம் சக்தியே மருவூரரசியே, ஓம் சக்தியே ஓம் விநாயகா, ஓம் சக்தியே ஓம் காமாட்சியே, ஓம் சக்தியே ஓம் பங்காரு காமாட்சியே. ஓம் சக்தி ஓம் சக்தி ஓம் சக்தி ஓம். ஓம் சக்தி ஓம் சக்தி ஓம் சக்தி ஓம். ஓம் சக்தி ஓம் சக்தி ஓம் சக்தி ஓம். ஓம் ஓம் ஓம்.
செங்கதிரும் கீழ்திசையில் செம்பனொளி பாய்ச்சியுன் சேவடிகள் வணங்கி நின்றான். எங்குமுள புள்ளினமும் இன்துயிலின் மீண்டுன்னை ஏத்தி வழிபட்டு நிற்கும். கொங்கு தேர் வண்டினமும் தேனுண்டு தேவி உனை சீர்பாடி உலவி நிற்கும். எங்கள் வினை தீர்க்க Melmaruvathur குடி கொண்ட எம் தாயை எழுந்தருளுவாய், எம் தாயை எழுந்தருளுவாய், எம் தாயை எழுந்தருளுவாய். செண்பகமும் புன்னையோடும் சீரார்ந்த கோங்கமோடும் சென்காந்தன் மலரும் கொண்டே தன்னிலவு முல்லையோடு மல்லிகையும் தன் திடவும் தகு கொன்றை தூவி நின்றே. விண்ணாட்டரம்பையரும் மண்ணாட்டு மெல்லியரும் வந்துன்றன் முன்றில் நின்றே.
மண்ணுலகம் போற்ற Melmaruvathur குடிகொண்ட மாதேவி விழிகள் திறவாய், மாதேவி விழிகள் திறவாய்.
OmSakthi.
ರಸ್ತೆ ಬದಿಯಲ್ಲಿ ಸಿದ್ಧರ್ ಪೀಠವನ್ನು ರೂಪಿಸಿ ದೈವವಾಣಿಯನ್ನು ಹೇಳಿ ಕಳಸ ದೀಪಯಾಗಗಳನ್ನು ಮಾಡಿ ಆಧ್ಯಾತ್ಮಿಕವನ್ನು ಬೆಳೆಸಿದ್ದು ಯಾಕಾಗಿ? ನಿಮ್ಮ ಮನಸ್ಸು ಎನ್ನುವ ಪಾತ್ರೆಯನ್ನು ಶುದ್ಧ ಮಾಡುವುದಕ್ಕಾಗಿ. ಇಲ್ಲಿ ಗದ್ದಲ ಗಲಾಟೆ ಇರಕೂಡದು, ಉಲ್ಲಾಸ ಉತ್ಸಾಹ ಇರಬೇಕು.
OmSakthi.
ವಿವರಣೆ: ಪ್ರತ್ಯೇಕ ಜನಾಂಗಕ್ಕೆ ಮಾತ್ರವೇ ಆಧ್ಯಾತ್ಮಿಕದ ಸವಿರುಚಿ ತಿಳಿದಿದ್ದ ಕಾಲದಲ್ಲಿ ಆಧ್ಯಾತ್ಮಿಕದ ಅನುಭವವನ್ನು ಎಲ್ಲರಿಗೂ ತಿಳಿಯುವಂತೆ ಮಾಡಿ ದೈವ ಅನುಗ್ರಹ ಎಲ್ಲರಿಗೂ ಹೋಗಿ ತಲುಪಬೇಕು ಎಂದು ತಾಯಿ ಆದಿಪರಾಶಕ್ತಿಯು ಪೂಜನೀಯ ಅಮ್ಮನವರ ರೂಪದಲ್ಲಿ ಅವತರಿಸಿದಳು. ಮಹಿಳೆಯರಿಗೆ ಪ್ರಾಮುಖ್ಯತೆಯನ್ನು ನೀಡಿ ಅಭಿಷೇಕ, ಆರಾಧನೆ, ಸೇವಾ ಕಾರ್ಯ, ದಾನ ಧರ್ಮ, ಕಳಶ ಪೂಜೆ, ದೀಪಪೂಜೆ, ಯಾಗ ಯಜ್ಞಾದಿಗಳು, ಆಧ್ಯಾತ್ಮಿಕ ಸಮ್ಮೇಳನಗಳು, ಹೀಗೆ ಪ್ರತಿಯೊಂದು ಚಟುವಟಿಕೆಯಲ್ಲೂ ಎಲ್ಲರನ್ನೂ ತೊಡಗಿಸಿ ಎಲ್ಲರಿಗೂ ಅದರ ಫಲಾಫಲವನ್ನು ಆಶೀರ್ವದಿಸಲು amma ಹಲವಾರು ಅವಕಾಶವನ್ನು ರೂಪಿಸಿಕೊಟ್ಟಿದ್ದಾರೆ. ಆರಂಭ ಕಾಲದಲ್ಲಿ ಭಕ್ತರಿಗೆ ಅಮ್ಮನವರು ಮನದಲ್ಲಿ ಪರಿಶುದ್ಧವಾದ ಭಾವನೆ ಇರಬೇಕು, ಎಲ್ಲರಿಗೂ ಒಳ್ಳೆಯದನ್ನೇ ನೆನೆಯಬೇಕು ಎಂದು ಸಂಕಲ್ಪಿಸಿಯೇ ನಿಮ್ಮೆಲ್ಲರಿಗಾಗಿಯೂ ಈ Melmaruvathur ಸಿದ್ಧರ್ಪೀಠವನ್ನು ನಿರ್ಮಿಸಿ ನಿಮ್ಮ ಮನ ಪಕ್ವತೆಗೊಳ್ಳಲು, ಆಧ್ಯಾತ್ಮಿಕದಲ್ಲಿ ಏಳಿಗೆ ಹೊಂದಲು ಹಲವಾರು ಅವಕಾಶಗಳನ್ನು ರೂಪಿಸಿಕೊಟ್ಟಿದ್ದೇನೆ ಎಂದು ಈ ದೈವವಾಣಿಯಲ್ಲಿ ಉಲ್ಲೇಖಿಸುತ್ತಲಿದ್ದಾರೆ. ಯಾವುದೇ ಚಟುವಟಿಕೆಯಲ್ಲಿ ನಾವು ತೊಡಗಿಸಿಕೊಂಡರೂ ಸಹ ಅದರಲ್ಲಿ ಉತ್ಸುಕತೆಯಿಂದ ಭಾಗಿಯಾಗಬೇಕೇ ಹೊರತು ಗದ್ದಲ ಗಲಾಟೆಯನ್ನು ಉಂಟು ಮಾಡಬಾರದು ಎಂದು ಸಹ amma ಸೂಚನೆ ನೀಡಿದ್ದಾರೆ. ನಮ್ಮ ಒಳಿತಿಗಾಗಿ amma ನೀಡಿರುವ ಈ ಸದಾವಕಾಶಗಳನ್ನು ಸದುಪಯೋಗಪಡಿಸಿಕೊಂಡು ಬಾಳಿನಲ್ಲಿ ಅಮ್ಮನ ಅನುಗ್ರಹದೊಂದಿಗೆ ಉತ್ತಮವಾದ ಮನುಜರಾಗಿ ಬೆಳಗೋಣ. ಓಂ ಶಕ್ತಿ.
ಅಮ್ಮ ದೇವಮ್ಮ ಚಂದದ ಹೊನ್ನಮ್ಮ ಮರುವೂರು ಓಂ ಶಕ್ತಿ ತಾಯೇ. ಅಮ್ಮ ಮಾರಮ್ಮ ತಾಯಿ ಮಹಮಾಯಿ ಬಾಲಕ ಬಂಗಾರು ತಾಯೇ. ಅಮ್ಮ ದೇವಮ್ಮ ಚಂದದ ಹೊನ್ನಮ್ಮ ಮರುವೂರು ಓಂ ಶಕ್ತಿ ತಾಯೇ. ಅಮ್ಮ ಮಾರಮ್ಮ ತಾಯಿ ಮಹಮಾಯಿ ಬಾಲಕ ಬಂಗಾರು ತಾಯೇ. ದೇವಿ ಕರುಮಾರಿ ನೀಲಿ ತ್ರಿಶೂಲಿ ಕಾಳಿ ಸುಕುಮಾರಿ ತಾಯೇ. ಕಾಡಲಿ ಹೆಮ್ಮಾರಿ ಮನೆಯಲ್ಲಿ ಶ್ರೀ ಗೌರಿ ಮನದಲ್ಲಿ ಶ್ರೀದೇವಿ ತಾಯೇ. ಮಾರಿಯಮ್ಮ ಮಹಾಕಾಳಿಯಮ್ಮ ಶುಭ ಕಲ್ಯಾಣಿ ಶ್ರೀವಾಣಿ ಕಾದಂಬರಿ ಕಿಂಕಾರಿ ಓಂಕಾರಿ ಆನಂದ ಸಿಂಗಾರಿ ಶ್ರೀಕಾರಿ ಭೂಲೋಕ ನಾಯಕಿ ಅಮ್ಮ. ಭೈರವಿ ಸುಂದರಿ ಶಂಕರಿ ಶಾಂಭವಿ ಚಾಮುಂಡಿ ತ್ರಿವೇಣಿ ದುರ್ಗೈಯಮ್ಮ. ವೈಷ್ಣವಿ ರೌದ್ರಿಣಿ ಮೋಹಿನಿ ಭಾಮಿನಿ ಶಿವಗಾಮಿ ಚಿತ್ತಾರ ವಸ್ತ್ರಿಣಿ ಅಮ್ಮ. ವೀರಮ್ಮ ರುದ್ರಮ್ಮ ಚಿಕ್ಕಮ್ಮ ದೊಡ್ಡಮ್ಮ ಚೌಡಮ್ಮ ಶೂಲಿನಿ ಮಾರಿಯಮ್ಮ. ಅಣ್ಣಮ್ಮ ಚಿನ್ನಮ್ಮ ಎಲ್ಲಮ್ಮ ನಮ್ಮಮ್ಮ ತಾಯೇ ಓಂ ಚಕ್ರ ನಾಯಕಿಯಮ್ಮ. ನಮ್ಮಮ್ಮ ಕಾಮಾಕ್ಷಿಯೇ ತಾಯೇ ಮೀನಾಕ್ಷಿಯೇ ದೇವಿ ಕಮಲಾಕ್ಷಿಯೇ ಕಾಪಾಡು ಓಂ ಶಕ್ತಿಯೇ. ನಮ್ಮಮ್ಮ ನಳಿನಾಕ್ಷಿಯೇ ತಾಯೇ ಜಲಜಾಕ್ಷಿಯೇ ದೇವಿ ಪದ್ಮಾಕ್ಷಿಯೇ ಕಾಪಾಡು ಓಂ ಶಕ್ತಿಯೇ.
ಅಮ್ಮನ ನೆನೆ ಮನವೇ ಮೇಲ್ಮರವೂರಮ್ಮನ ನೆನೆ ಮನವೇ.